ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. ಹಿಂದಿನ ವಿಡಿಯೋದಲ್ಲಿ ಒಂದು ಲಂಗದ್ದು ಚಿಕ್ಕ ಮಕ್ಕಳದ್ದು ಲಂಗ ಯಾವ ರೀತಿ Cutting ಮಾಡಿ ಹಾಗೆ Stitching ಮಾಡೋದು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಅದೇ ಲಂಗದ ಮೇಲಿನ ಬ್ಲೌಸು ಯಾವ ರೀತಿ Cutting ಮಾಡೋದು ಅಂತ Stitching ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನೀಗ ನೆಕ್ಕನ್ನು ತಗೋತಾ ಇದ್ದೀನಿ. ಇದು ಫ್ರಂಟ್ ನೆಕ್ಕಾಗಿರುತ್ತೆ. ಫ್ರಂಟ್ ನೆಕ್ಕಲ್ಲಿ ನಾನು ನಮ್ಮ ಸೈಡು ಪಂಚ್ಕೋಳು ಅಂತೀವಿ. ಸೊ ಪಂಚ್ಕೋಳು ಶೇಪ್ನ ಇಟ್ಟು ನಾನು ನಾರ್ಮಲಿ ತೆಗೆದೆ. ಇದರದ್ದು ನೆಕ್ ಲೆಂತ್ ಎಷ್ಟಿಟ್ಟೆ ಅಂದರೆ ನಾನು 4.5 ಇಟ್ಟಿದ್ದೀನಿ, Cutting ಮಾಡುವಾಗಲೇ ಹೇಳಿದ್ದೆ. ಸೊ ಇವಾಗ ನೋಡಿ, ಈ ರೀತಿಯಾದಂಥ ಲೈನಿಂಗ್ ಕೊಟ್ಟಿದ್ದಾರೆ ಅವರು, ಅದನ್ನೇ ಇಟ್ಟು ನಾನೀಗ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಈ ರೀತಿ ಮೇನ್ ಕ್ಲಾತನ್ನು ಉಲ್ಟಾ ಹಾಗೆ ಇಟ್ಟು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಲೈನಿಂಗ್ ಕ್ಲಾತ್ ಮೇಲೆ ಉಲ್ಟಾ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಇದಾದ ನಂತರ ಎಕ್ಸ್ಟ್ರಾ ಕ್ಲಾತನ್ನು Cutting ಮಾಡಿ ಅದನ್ನು ತೆಗಿಬೇಕು. ಹಾಗೆ ತೆಗೆದಾದ್ಮೇಲೆ ಇನ್ನು ಎಲ್ಲ ಸೈಡ್ ಕೂಡ ಈ ರೀತಿ ಮೂಲೆಗಳಲ್ಲಿ ನಾಚ್ ಹಾಕ್ಕೋಬೇಕು. ಯಾಕಂದರೆ ಟರ್ನ್ ಮಾಡುವಾಗ ಈಸಿಯಾಗಿ ನೀಟಾಗಿ ಟರ್ನ್ ಆಗುತ್ತೆ. ಸೊ ನೋಡಿ, ಇವಾಗ ಈ ರೀತಿ ಟರ್ನ್ ಮಾಡಿದ್ಮೇಲೆ ನೀಟಾಗಿ ಅದರ ಮೇಲೊಂದು ಸ್ಟಿಚ್ ಹಾಕೋಬೇಕು. ಕಸ್ಟಮರು ಯಾವ ರೀತಿಯಾದಂಥ ಲೈನಿಂಗ್ನ ಕೊಟ್ಟಿರ್ತಾರೆ ನಾವು ಅದನ್ನೇ ಅಟ್ಯಾಚ್ ಮಾಡಬೇಕಾಗುತ್ತೆ. ಯಾಕಂತಂದರೆ ನಾವೇನು ಮಾಡೋಕ್ಕಾಗಲ್ಲ, ಹೇಳಿರ್ತೀವಿ ಅದೆಲ್ಲ ಆಗಲ್ಲ, ಕಲರ್ ನಡೆಯಲ್ಲ ಅಂತ. ಬಟ್ ಅವರು ಇಲ್ಲ ನಡೆಯುತ್ತೆ ಅಂತ ಕೊಟ್ಟಾಗ ನಾವಾದರೂ ಏನು ಮಾಡೋಕ್ಕಾಗತ್ತಲ್ವಾ. ಸೊ ನೋಡಿ, ಇವಾಗ ಲೈನಿಂಗ್ ಕ್ಲಾತ್ನ ಅಟ್ಯಾಚ್ ಮಾಡ್ತಾ ಇಲ್ಲಿ ನಾನು ಆವಾಗಲೇ ಮಡ್ಚ್ಕೊಂಡಿರಲಿಲ್ಲ. ಸೊ ಅದನ್ನು ಈ ರೀತಿ ಮಡ್ಚ್ಕೊಂಡು ಸ್ಟಿಚ್ ಮಾಡ್ಕೋತೀನಿ. ಒಳಗಡೆ ಲೈನಿಂಗ್ ಕ್ಲಾತು ಮಡ್ಚ್ಕೊಂಡು ಸ್ಟಿಚ್ ಮಾಡಬೇಕು. ನೀವು ಮೊದಲೇ ಮಾಡಿಕೊಂಡ್ರು ಓಕೆ, ನಾನು ಮಾಡ್ಕೊಂಡಿರಲಿಲ್ಲ. ಸೊ ಇವಾಗ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತೀನಿ ಅಷ್ಟೆ. ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಸೊ ಓಕೆ, ಫ್ರಂಟ್ ರೆಡಿ ಆಯಿತು. ಇವಾಗ ಎಕ್ಸ್ಟ್ರಾ ಕ್ಲೋತನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಸಹ ಕೊಡಿ. ನೋಡಿ, ಈ ರೀತಿ ಸೆಂಟರ್ ಶೋಲ್ಡರ್ ಸೆಂಟರಲ್ಲಿಟ್ಟು ಈ ರೀತಿ ಇದನ್ನು ಹಿಡಿಬೇಕು, ಟಕ್ಸ್ನ ಹಿಡಿಬೇಕು. ನೋಡಿ, ಈ ರೀತಿ ಸೆಂಟ್ರಲ್ ಫೋಲ್ಡ್ ಮಾಡಿಕೊಂಡು ಈ ರೀತಿ ಟಕ್ಸು.
ನೋಡಿ, ಇವಾಗ ಟಕ್ಸ್ ಹಿಡ್ದಿದ್ದಾಯಿತು. So front part is ready ಆಯಿತು. ಇನ್ನು ಬ್ಯಾಕ್ ಪಾರ್ಟು. ಸೊ ಬ್ಯಾಕ್ ಪಾರ್ಟು ನಾನು ರೌಂಡನ್ನೇ ಇಟ್ಬಿಡ್ತೀನಿ. ಅಂದರೆ ಫ್ರಂಟ್ ನೆಕ್ ತೆಗ್ದಿದ್ದೀನಲ್ವ, ಸೊ ಬ್ಯಾಕು ರೌಂಡ್ ಇಡ್ತೀನಿ, ಯಾವುದೇ ಥರ ನೆಕ್ ಶೇಪ್ ಇಡೋದಿಲ್ಲ. ಇಲ್ಲಿ 4 ಇಂಚ್ ತೊಗೋತೀನಿ. ಫ್ರಂಟು 4 ತೊಗೊಂಡಿದ್ದೆ, ಬ್ಯಾಕು 4 ಇಂಚ್ ತೊಗೋತೀನಿ. ಎರಡೂ ಕಡೆ ಒಂದೇ ಅಳತೆ ಆಗಬಾರ್ದು, ಅರ್ಧ ಇಂಚಿನಷ್ಟು ಡಿಫ್ರೆನ್ಸ್ ಇರಬೇಕು ಮುಂದ್ಗಡೆಯಿಂದ ಹಿಂದ್ಗಡೆ. ಮುಂದೆ ಹಿಂದೆ ಸಮ ತೊಗೋಬಾರ್ದು ನೆಕ್ಗಳನ್ನು. ಹಾಗಾಗೋದ್ರಿಂದ ಶೋಲ್ಡರ್ ಡ್ರಾಪ್ ಆಗೋ ಸಾಧ್ಯತೆ ಇರುತ್ತೆ ಮಕ್ಕಳಿಗೆ. ನೋಡಿ, ಇವಾಗ ನೆಕ್ಕು ಕೂಡ ರೆಡಿ ಆಯಿತು. ಸೊ ಇವಾಗ ಇದನ್ನು ಎಕ್ಸ್ಟ್ರಾ ಕ್ಲೋತನ್ನು ಕಟ್ ಮಾಡಿ ಟರ್ನ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಇವಾಗ ನೀಟಾಗಿ ಅದರ ಮೇಲೊಂದು ಸ್ಟಿಚ್ಚನ್ನ ಹಾಕೋಬೇಕು ನೀಟಾಗಿ. ಸೊ ಫೈನಲಾಗಿ ನೆಕ್ ರೆಡಿ ಆದಮೇಲೆ ಇವಾಗ ಲೈನಿಂಗ್ನ ಹಾಗೆ ಮೇನ್ ಕ್ಲಾತ್ನ ಎರಡೂ ಕೂಡ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲೂ ಕೂಡ ಎರಡು ಸ್ಟಿಚ್ ಅಂದರೆ ಫೋಲ್ಡ್ ಮಾಡಿ ಹಿಡ್ಕೊಂಡು ಸ್ಟಿಚ್ ಮಾಡಿಕೊಂಡು ಇವಾಗ ಅದನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೀವು ಇದನ್ನು ಮೊದಲಿಗೇ ಸ್ಟಿಚ್ ಮಾಡ್ಕೊಂಬಿಡಿ. ಇವಾಗ ಮಾಡಿದ್ರೂ ನಡೆಯುತ್ತೆ, ಏನೂ ಡಿಫ್ರೆನ್ಸ್ ಇಲ್ಲ, ಬಟ್ ಮರೆಯೋಕ್ಕೆ ಹೋಗಬೇಡಿ ಅಷ್ಟೆ. ನೋಡಿ, ಈ ರೀತಿಯಾಗಿ ಸ್ಟಿಚ್ನ ಮಾಡಿದ್ದೀನಿ. ಸೊ ಇವಾಗ ಇದನ್ನು ಈ ರೀತಿ ಎಕ್ಸ್ಟ್ರಾ ಕ್ಲೋತನ್ನೆಲ್ಲ ಕಟ್ ಮಾಡ್ಕೋಬೇಕು. ಇದಾದ ನಂತರ ನಾವು ಫ್ರಂಟ್ ಸ್ಟಿಚ್ ಮಾಡಿದ್ವಲ್ವ, ಸೊ ಅದನ್ನು ಈ ರೀತಿ ಉಲ್ಟಾ ಇಟ್ಟು ಈ ರೀತಿ ಶೋಲ್ಡರ್ನ ಜಾಯಿಂಟ್ ಮಾಡ್ಕೋಬೇಕು. ನಾವು ಯಾವ ರೀತಿ ಬ್ಲೌಸ್ನೆಲ್ಲ ಶೋಲ್ಡರ್ ಜಾಯಿಂಟ್ ಮಾಡ್ಕೋತೀವಲ್ವ, ಸೇಮ್ ಅದೇ ರೀತಿ ಶೋಲ್ಡರ್ನ ಜಾಯಿಂಟ್ ಮಾಡ್ಕೋಬೇಕು. ಸೊ ಶೋಲ್ಡರ್ ಕೂಡ ಜಾಯಿಂಟ್ ಆಗಿದೆ. ಇದಕ್ಕೆ ನಾನು ಇನ್ನೂ ಸ್ಲೀವ್ಸ್ನ ಕಟ್ ಮಾಡಿರಲಿಲ್ಲ. ಸೊ ಇದಕ್ಕೆ ಸ್ಲೀವ್ಸು ಪಫ್ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದ್ರ ಸಲುವಾಗಿ ಅದನ್ನು ಈಗಲೇ ಕಟ್ ಮಾಡ್ಕೋತೀನಿ.
ಈ ರೀತಿ ಆದಂಥ ಒಂದು ಬಟ್ಟೆ ಪೀಸ್ನ ತೊಗೋತೀನಿ ಸ್ಯಾರಿಯಲ್ಲಿ. ಸೊ ನೋಡಿ, ಇಷ್ಟು ಬರುತ್ತೆ ಇದು, ಎರಡು ಸ್ಲೀವ್ಸು ಆಗುತ್ತೆ. ಇದನ್ನು ಈ ರೀತಿ ಇಟ್ಟು ಈ ರೀತಿ ಅಂದಾಜು ಮೇಲೆ ಸ್ಲೀವ್ಸ್ನ ಕಟ್ ಮಾಡ್ಕೋತೀನಿ. ಅಂದರೆ ಸ್ಲೀವ್ಸು ಚಿಕ್ಕ ಮಗು ಅಲ್ವಾ, ಸೊ ಇದಕ್ಕೇನು ಅಳತೆ ಏನು ಅವಶ್ಯಕತೆ ಇಲ್ಲ. ದೊಡ್ಡದು ಬೇಕಾದರೆ ನಾವು ದೊಡ್ಡದು ಇಟ್ಕೋಬೋದು, ಚಿಕ್ಕದು ಬೇಕಾದರೆ ಚಿಕ್ಕದು ಇಟ್ಕೋಬೋದು. ನಾನಿಲ್ಲಿ ಇದಕ್ಕೆ ಪಫ್ ಇಡ್ತದೇನೆ. ಪಫ್ ಸ್ಲೀವ್ಸ್ನ ಇಡ್ತಾಯಿದ್ದೀನಿ ನಾನು ಈ ಒಂದು ಬ್ಲೌಸ್ಗೆ, ಲಂಗ ಬ್ಲೌಸ್ಗೆ. ಸೊ ಹಾಗಾಗಿ ಇದನ್ನು ಕಟ್ ಮಾಡ್ಕೋತಿದ್ದೀನಿ. ಕಟ್ ಮಾಡಿಕೊಂಡು ಇವಾಗ ಇದಕ್ಕೆ ಪಫ್ನ ರೆಡಿ ಮಾಡ್ತೀನಿ. ಈ ರೀತಿ ಒಂದು ಕಡೆ ಪಫ್ನ ಕಟ್ಟಿದ ಮೇಲೆ ಇವಾಗ ಈ ಕಡೆದು ಪಫ್ನ ಕಟ್ಕೋಬೇಕು. ನೋಡಿ, ಈ ರೀತಿ ಪಫ್ನ ಕಟ್ಕೊಂಡೆ. ಸೊ ಇದೇ ರೀತಿ ನೀವು ಕೂಡ ಪಫ್ನ ಕಟ್ಕೊಳ್ಳಿ. ಪಫ್ ಸ್ಲೀವ್ಸ್ ಏನಾಗುತ್ತೆ, ಚಿಕ್ಕ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಲಂಗ ಬ್ಲೌಸ್ಗೆ.
ನೋಡಿ, ಈ ರೀತಿ ಪಫ್ನ ಕಟ್ಕೊಂಡಿದ್ದೇನೆ. ಈ ರೀತಿ ನೋಡಿ, ಈ ರೀತಿ ಚೆನ್ನಾಗಿ ಕೂರುತ್ತೆ ಮಕ್ಕಳು ಹಾಕೊಂಡಾಗ. ಸೊ ಈ ರೀತಿ ಪಫ್ ಕಟ್ಟಿದ ನಂತರ ಇವಾಗ ಇದಕ್ಕೆ ನಾವು ಪಟ್ಟಿನ ಹೊಲ್ಕೋಬೇಕು. ಅಂದರೆ ಫ್ರಂಟಲ್ಲಿ ಪಟ್ಟಿ ಹೊಲ್ಕೋಬೇಕಲ್ವ. ಸೊ ಅದಕ್ಕೆ ನಾನು ಈ ರೀತಿ ಆವಾಗಲೇ ಮೊದಲಿಂದು ಲಂಗ ಬ್ಲೌಸ್ ಸ್ಟಿಚ್ ಮಾಡಿದಂಥ ಬಟ್ಟೆ ಉಳಿದಿತ್ತಲ್ವ, ಸೊ ನೋಡಿ ಈ ರೀತಿಯಾದಂಥ ಬಟ್ಟೆ ಉಳಿದಿತ್ತು. ಸೊ ಈ ಬಟ್ಟೆನ ನಾನು ಫ್ರಂಟಲ್ಲಿ ಮಡ್ಚೋಕೆ ತೊಗೋತೀನಿ, ಒಂಥರ ಲುಕ್ ಕೊಡುತ್ತೆ. ಸೊ ಅದ್ರ ಸಲುವಾಗಿ ಈ ರೀತಿ ಮುಂದ್ಗಡೆ ಲೈನ್ನ ಕೊಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪಫ್ ಅನ್ನುವಂಥದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದ್ರ ಸಲುವಾಗಿ ಇವಾಗ ನೋಡಿದ್ರಲ್ವ, ಫ್ರಂಟ್ ಯಾವುದು ಬ್ಯಾಕ್ ಇದು ಆರ್ಮೋಲ್ ರೌಂಡಿಂಗ್ ಯಾವುದು ನೋಡಿಕೊಂಡು ಇವಾಗ ಏನು ಮಾಡಬೇಕು, ಈ ಒಂದು ಬಟ್ಟೆನ ಇದ್ರ ಮೇಲಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ ಮಾಡಿ ಎಕ್ಸ್ಟ್ರಾನ ಕಟ್ ಮಾಡ್ಕೋತೀನಿ. ಇವಾಗ ಇದೇನಿದೆ ಅಲ್ವಾ, ಸೊ ಇದನ್ನು ಈ ರೀತಿ ಇನ್ನೊಂದು ಫೋಲ್ಡ್ ಮಾಡಿ ಅದ್ರ ಮೇಲಿಟ್ಟು ಈ ಥರ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡಿದಾಗ ಈ ರೀತಿ ಬ್ಲೌಸ್ ಸ್ಲೀವ್ಸು ಚೆನ್ನಾಗಿ ಕೂರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮುಂದ್ಗಡೆ ಕಾಣಿಸ್ತದೆ, ಕಾಂಬಿನೇಷನಲ್ಲಿ ಸಖತ್ತಾಗಿರುತ್ತೆ. ಅಂದರೆ ಈಗ ನೋಡಿ ಬ್ಲೌಸಲ್ಲಿ ಹಾಗೆ ಲಂಗದಲ್ಲಿ ಇಲ್ಲಿ ಬಂದಿದೆ ಅಲ್ವಾ ಚಾಕ್ಲೇಟು, ಸೊ ಅದ್ರ ಸಲುವಾಗಿ ಸ್ಲೀವ್ಸ್ಗೂ ಕಟ್ಟಿದಾಗ ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ. ಇವಾಗ ಇದಕ್ಕೆ ಸ್ಟಿಚ್ ಮಾಡ್ಕೋಬೇಕು. ಇದು ಸ್ವಲ್ಪ ಕಡಿಮೆ ಬೀಳುತ್ತೆ, ಸೊ ಹಾಗಾಗಿ ಇದಕ್ಕೆ ಇನ್ನೊಂದು ಸ್ವಲ್ಪ ಬಟ್ಟೆನ ಅಟ್ಯಾಚ್ ಮಾಡ್ಕೊಳ್ಳೋಣ. ಇದಾದರೆ ಸಾಕಾಗುತ್ತೆ. ಸೊ ನೋಡಿ ಈ ರೀತಿ ಇನ್ನೊಂದು ಪೀಸ್ನ ಅಟ್ಯಾಚ್ ಮಾಡ್ಕೊಳ್ಳೋಣ.
ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಡಬಲ್ ಸ್ಟಿಚ್ನ ಹಾಕೋಬೇಕು. ಹಾಕೊಂಡ ನಂತರ ಇದನ್ನು ಸ್ಟಿಚ್ ಮಾಡ್ಕೋಬೇಕು. ಇಲ್ಲೊಂದು ಸ್ವಲ್ಪ ಹೆಚ್ಚು ಕಾಣಿಸ್ತದೆ, ಸೊ ಇದನ್ನು ಕಟ್ ಮಾಡ್ಕೋತೀನಿ ನಾನು. ಓಕೆ, ಇವಾಗ ಈ ರೀತಿ ಇದನ್ನು ಇಟ್ಟು ಇದ್ರ ಮೇಲೆ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಇದು ಎಕ್ಸ್ಟ್ರಾ ಕಾಣಿಸ್ತದೆ, ಸೊ ಇದನ್ನು ಸ್ವಲ್ಪ ಕಟ್ ಮಾಡ್ಕೋತೀನಿ. ಈ ರೀತಿಯಾಗಿ ಮಾಡಿಕೊಂಡು ಇದನ್ನು ಹೊಳಸ್ಕೊಂಡು ಇದನ್ನು ಮತ್ತೆ ಇದ್ರ ಮೇಲೆ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಈ ರೀತಿ. ಸೊ ಎರಡು ಸ್ಲೀವ್ಸ್ ಕೂಡ ಸ್ಟಿಚಿಂಗು ರೆಡಿ ಆಯಿತು. ಎಕ್ಸ್ಟ್ರಾ ಏನಾದರೂ ಇದ್ದರೆ ಕಟ್ ಮಾಡ್ಕೋಬೇಕು. ಸ್ಲೀವ್ಸ್ ರೆಡಿ ಆದಮೇಲೆ ಇವಾಗ ನಾವು ಆವಾಗಲೇ ಸ್ಟಿಚ್ ಮಾಡಿದಂಥ ಬ್ಲೌಸ್ನ ತಗೊಂಡು ನೋಡಿ ಈ ರೀತಿ ಓಪನ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡು ಇವಾಗ ಆ ಸ್ಲೀವ್ಸ್ನ ಏನು Cutting ಮಾಡಿದ್ವಲ್ವ, ಸೊ ಇವಾಗ ಇದನ್ನಿಟ್ಟು ನಾವು ಸ್ಟಿಚ್ ಮಾಡ್ಕೋಬೇಕು. ನೋಡಿ ಈ ರೀತಿ ಸೆಂಟರ್ ಏನು ಬರುತ್ತೆ ನೋಡ್ಕೊಳ್ಳಿ. ಈ ರೀತಿ ಬರೋದು ನೋಡಿಕೊಂಡು ಇಲ್ಲಿ ಒಂದು ನಾಚ್ ಹಾಕಿಟ್ಕೊಂಡು ಇವಾಗ ಇದನ್ನು ಇದ್ರ ಮೇಲಿಟ್ಟು ಸ್ಟಿಚ್ ಮಾಡ್ಕೋಬೇಕು. ನೋಡಿ ಈ ರೀತಿ ಅರ್ಧ ಸ್ಟಿಚ್ ಆದಮೇಲೆ ಇನ್ನು ಈ ಕಡೆ ಅರ್ಧ ಸ್ಟಿಚಿಂಗು. ಈ ರೀತಿ ಇನ್ನೊಂದು ಥರ ಸ್ಲೀವ್ಸ್ನು ಬರುತ್ತೆ ಪೂರ್ತಿ ಸ್ಟಿಚ್ ಮಾಡೋದು. ಅದನ್ನು ಕೂಡ ನನ್ನ ಚಾನಲ್ನಲ್ಲಿ ಇದೆ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಏನು ಒಂದು ಇದಂದರೆ ಕರೆಕ್ಟಾಗಿ ಬರುತ್ತೆ, ಎರಡೂ ಕಡೆ ಸ್ಲೀವ್ಸು ಕರೆಕ್ಟಾಗಿ ಬರುತ್ತೆ, ಎಲ್ಲೂ ಕೂಡ ಎರಡು ಕಡೆ ಕೂಡ ಹೆಚ್ಚು ಕಡಿಮೆ ಬರೋದಿಲ್ಲ. ಅದನ್ನು ನಾವು ಒಂದು ಕಡೆಯಿಂದ ಸ್ಟಿಚ್ ಮಾಡ್ಕೊಂಡು ಬರ್ತೀವಲ್ವ ಸ್ಲೀವು, ಅದೇನಾಗತ್ತೆ ಅಂದರೆ ಒಂದು ಕಡೆ ಹೆಚ್ಚು ಕಡಿಮೆ ಬರುತ್ತೆ. ಸೊ ಈ ರೀತಿ ಮಾಡೋದು ತುಂಬ ಒಳ್ಳೆಯದು ಅನ್ಕೋತೀನಿ.
ಸೊ ಹಾಗೆ ಇವಾಗ ಅದ್ರ ಮೇಲೆ ಇನ್ನೊಂದು ಸ್ಟಿಚ್ಚು ಹಾಕ್ಕೊಂಬಿಟ್ರೆ ಫೈನಲ್ ಆಗುತ್ತೆ. ನೋಡಿ, ಎರಡು ಕಡೆ ಇದೇ ರೀತಿ ಇನ್ನೊಂದು ಸೈಡ್ ಕೂಡ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೇಕು. ಸೊ ನಾನು ಹೇಳಿದ ಅರ್ಥ ಆಯಿತು ಅನ್ಕೋತೀನಿ. ಅದೇ ರೀತಿ ಇದನ್ನು ಕೂಡ ಸೆಂಟರಿಂದಾನೇ ಸ್ಟಾರ್ಟ್ ಮಾಡಬೇಕು ಸ್ಟಿಚಿಂಗ್ನ. ನೋಡಿ, ಈ ರೀತಿ ಎರಡು ಕಡೆ ಸ್ಲೀವ್ಸ್ ಅಟ್ಯಾಚ್ ಮಾಡಿದ ಮೇಲೆ ಇನ್ನು ಫಿಟ್ಟಿಂಗ್ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಬೇಕಲ್ವ ಸೊ ಅಷ್ಟು. ನಾನಿವಾಗ ಅಂದಾಜು ಬಾಡಿ ಮೆಜರ್ಮೆಂಟಲ್ಲಿ ಹೊಲಿತಾ ಇರೋದ್ರಿಂದ ಕರೆಕ್ಟ್ ಆ ಮಗು ಫಿಟ್ಟಿಂಗು ಇರಲಿಲ್ಲ, ಅವ್ರು ಕರ್ಕೊಂಡು ಬಂದ ಮಗು ಫಿಟ್ಟಿಂಗ್ ಕೂಡ. ಸೊ ಅಂದಾಜು ಮೇಲೇ ಈಗ ನಾನು ಹೊಲಿಬೇಕಾಗುತ್ತೆ. ಸೊ ಅದ್ರ ಸಲುವಾಗಿ ನಾನು ಸ್ಲೀವ್ಸ್ನ ಈಗ ಆದಷ್ಟು ಒಂದು ಸ್ವಲ್ಪ ಲೂಸ್ನೇ ಇಡ್ತೀನಿ, ಯಾಕಂತಂದರೆ ಏನೋ ಫಿಟ್ ಆದ ಲೂಸ್ ಆದರೆ ಹಿಡಿಸ್ಕೋಬೋದಲ್ವ. ಸೊ ಹಾಗಾಗಿ ನಾನಿವಾಗ ಇದನ್ನು 4 ಇಂಚ್ ತೊಗೋತೀನಿ ಸ್ಲೀವ್ಸ್ ರೌಂಡಿಂಗು. ಸ್ಲೀವ್ಸ್ ರೌಂಡಿಂಗ್ 4 ಇಂಚ್ ತೊಗೊಂಡು ಹಾಗೆ ಚೆಸ್ಟು ಡೈರೆಕ್ಟು ಇದೇ ರೀತಿ ಬರ್ತೀನಿ. ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬಂದು ನಾನು ಇಲ್ಲಿಗೆ, ಇದು ಎಲ್ಲಿಗಿದೆ, ಇಲ್ಲಿಗಿದೆಯಲ್ಲ, ಸೊ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಈ ರೀತಿ ಒಂದು 2, 2.5 ಇಂಚಿನಷ್ಟಿಗೆ ಸ್ಟಾಪ್ ಮಾಡ್ತೀನಿ. ಹಾಗೆ ಇನ್ನೊಂದು ಪಕ್ಕದಲ್ಲೇನೆ ಹಾಕ್ತೀನಿ. ಅದೇ ರೀತಿ ಪಕ್ಕದಲ್ಲಿ ಹಾಕಿ ಇದಕ್ಕೆ ಜಾಯಿಂಟ್ ಮಾಡ್ಕೋಬೇಕು. ಈ ರೀತಿ ಹಾಕಬೇಕು. ಸೊ ಅದೇ ರೀತಿ ಈ ಕಡೆನೂ ಕೂಡ ಅದೇ ರೀತಿ ಹಾಕೋಬೇಕು. ಇವೆರಡು ಕರೆಕ್ಟ್ ಮಾಡಿಕೊಂಡು ಲಾಕ್ ಮಾಡಿಕೊಂಡು ಇವನ್ನ ಈ ರೀತಿ ಹಾಕ್ಕೊಂಡು ಬರಬೇಕು. ಈ ಕಡೆನೂ ಕೂಡ ಬ್ಲೌಸು 4 ಇಂಚು ಇಟ್ಕೋಬೇಕು. ಈ ರೀತಿ. ಸೊ ಈ ರೀತಿ ಆದ ನಂತರ ಇವೇನು ಎಕ್ಸ್ಟ್ರಾ ಇದೆಯಲ್ಲ, ಇಲ್ಲಿ ಒಂದು ಅರ್ಧ ಇಂಚು ಅಷ್ಟು ಬಿಟ್ಟು ಇದನ್ನು ಎಕ್ಸ್ಟ್ರಾನ ಕಟ್ ಮಾಡ್ಕೋತೀನಿ ಈ ರೀತಿ. ಇಲ್ಲಿ ಮಡಚುವಲ್ಲಿ ಮಾತ್ರ ಈ ರೀತಿ ಮಡಚುವಲ್ಲಿ ಮಾತ್ರ ಕಟ್ ಮಾಡ್ಕೋತೀನಿ. ಇವಾಗ ನಮಗಿದು ಬ್ಲೌಸಿಂದ ಎಷ್ಟು ಬಂತು ಅನ್ನೋದಾದರೆ 14 14 28 ಇಂಚ್ ಬಂತು ಇದು ಮೈಯಲ್ಲಿ. ಅವ್ರು ಬೇಕಾದರೆ ಮತ್ತೆ ಹಿಡಿಸ್ಕೊಡ್ರಕ್ಕ, ಬಟ್ ನಾ ಈಗ ಇಷ್ಟು ಹೇಳ್ತೀನಿ, ಯಾಕಂತಂದರೆ ಮಗು ಹೇಗಿದೆ ಅಂತ ನಾನು ಕೂಡ ನೋಡಿಲ್ಲ. ಸೊ ಅದ್ರ ಸಲುವಾಗಿ ಇವಾಗ ಇವೇನು ಓಪನ್ ಇರತ್ತಲ್ವ, ಸೊ ಇದನ್ನು ನಾವು ಚೂಡಿದಾರ್ ಕಟ್ ಹೊಲ್ಕೋತೀವಲ್ವ, ಸೊ ಆ ರೀತಿ ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು ನೋಡಿ ಈ ರೀತಿ.
ಸೊ ಫೈನಲಾಗಿ ಈ ರೀತಿ ರೆಡಿ ಆಯಿತು ಲಂಗ ಬ್ಲೌಸು. ಇದರದ್ದು ಸೈಡ್ ಸ್ಲಿಟ್ಟು ಸ್ಟಿಚ್ ಮಾಡೋದು ಕ್ಲಿಪ್ಪು ಮಿಸ್ ಆಯಿತು, ಅದು ವಿಡಿಯೋನೇ ಆಗಿಲ್ಲ, ಆಗ್ತಿದೆ ಅಂದ್ಕೊಂಡಿದ್ದೆ. ಈ ರೀತಿ ಚೂಡಿದಾರ್ಗೆ ನಾವು ಸೈಡ್ ಸ್ಲಿಟ್ ಹೊಲಿತೀವಲ್ವ, ಸೊ ಇದೊಂದು ಕ್ಲಿಪ್ ವಿಡಿಯೋ ಮಿಸ್ ಆಯಿತು. ಸೊ ಈ ರೀತಿ ಒಂದು ಇದನ್ನು ಸೈಡ್ ಸ್ಲಿಟ್ ಹೊಲ್ಕೊಂಡ್ಬಿಟ್ರೆ ಬ್ಲೌಸು ರೆಡಿ ಆಗುತ್ತೆ. ಸೊ ಈ ವಿಡಿಯೋ ಹೇಗನ್ನಿಸ್ತು ಹೇಗಿಲ್ಲ ಅಂತ ಕಮೆಂಟಲ್ಲಿ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.